ಲವ್ ಆಗಿದೆಯಾ?
ಮುಂಚೆ ಇತ್ತು, ಇಂಡಸ್ಟ್ರಿ ಬರೋಕ್ಕಿಂತ ಮುಂಚೆ.
ಈಗ ಬ್ರೇಕಪ್ ಆಯ್ತಾ? ಬ್ರೇಕಪ್ ಆಯ್ತಾ?
ಅವು ಎಷ್ಟೋ ವರ್ಷ ಆಗೋಯ್ತು.
ಈ ಡಿಪ್ರೆಷನಿಗೆಲ್ಲ ಹೋಗಿದ್ದಿದ್ಯಾ ಬ್ರೇಕಪ್ ಆಗಿ?
ಹೌದು, ಹೋಗಿದ್ದೀನಿ.
ಸಮ್ ಪೀಪಲ್ ಡಿಪ್ರೆಷನಿಗೆ ಹೋಗ್ತಾರೆ, ಬರೀ ಲವ್ವು ಬರೀ ಬ್ರೇಕಪ್ಪು ಅಲ್ಲ, ವರ್ಕ್ ಪ್ರೆಷರು, ಟೈಮ್ ಮ್ಯಾನೇಜ್ ಮಾಡೋಕ್ಕಾಗಲ್ಲ, ಅವ್ರಿಗೆ ಟೈಮ್ ಕೊಡೋಕ್ಕಾಗಲ್ಲ, ಇವ್ರಿಗೆ ಟೈಮ್ ಕೊಡೋಕ್ಕಾಗಲ್ಲ, ವರ್ಕಲ್ಲಿ ಹಿಂಗಾಯಿತು, ಹೆಲ್ತ್ ಹಿಂಗಾಯಿತು ಅಂತ ಇವಾಗಿನ ಯೂತ್ಸು ಡಿಪ್ರೆಷನಿಗೆ ಹೋಗೋದು ಜಾಸ್ತಿ. ಏನು ಹೇಳ್ತೀರಾ ನಿಮ್ಮ ಆ್ಯಂಗಲಲ್ಲಿ?
ಸಿ, ಎಲ್ಲರೂ ಡಿಪ್ರೆಷನ್ಗೆ ಹೋಗೇ ಹೋಗ್ತಾರೆ. ಇವಾಗ ನಾನು 8 ವರ್ಷ ಹಿಂದೆ ಬ್ರೇಕಪ್ ಆಗಿದ್ದಾಗಲೂ ನಾನು ಡಿಪ್ರೆಷನ್ಗೆ ಹೋಗಿದ್ದೆ. ಇವಾಗ ಅದು ಯೋಚನೆ ಮಾಡಿದ್ರೆ ನಗು ಬರುತ್ತೆ ನನಗೆ, ಸೋ ಸಿಲ್ಲಿ ಅಂತ. ಸೊ ಕೆಲಸದ ವಿಷಯದಲ್ಲೂ ನಾನು ಡಿಪ್ರೆಷನ್ಗೆ ಹೋಗಿದ್ದೆ. ಯಾವಾಗ ನಾನು ಹೇಳಿದೆ, ಓಕೆ ಸೀರಿಯಲ್ ನಿಲ್ಲಿಸ್ಬಿಟ್ಟು, ಯಾಕೆ ಸೀರಿಯಲ್ ನಿಲ್ಲಿಸ್ಬಿಟ್ಟು ಸಿನಿಮಾದಲ್ಲೇ ಕಾನ್ಸಂಟ್ರೇಟ್ ಮಾಡ್ತೀನಿ ಅಂತ ನಾನು ಪ್ಲ್ಯಾನ್ ಮಾಡಿದೆ ಅಂದರೆ, ನಾನು ಸೀರಿಯಲ್ ಮಾಡ್ತಾ ಇರೋಗ್ಲೇ ಒಳ್ಳೆ ಒಳ್ಳೆ ಆಫರ್ಸ್ ಬರ್ತಾಯಿತ್ತು.
ಹ್ಞೂ
ಸೊ ನನಗೇನು ಅನಿಸ್ತು, see, not all serial artist are capable to be an actor ಅಲ್ವಾ?
ಹ್ಞೂ ಹ್ಞೂ
ಕಮ್ಮಿ ಸೀರಿಯಲ್ ಆರ್ಟಿಸ್ಟ್ ಅವರು ಸಿನಿಮಾದಲ್ಲಿ ಮಾಡೋಕ್ಕಾಗೋದು.
ಹ್ಞೂ
ಸೊ ಆ ಟೈಮಲ್ಲೂ ನಾನು ಗ್ಯಾಪ್ ಕೊಟ್ಟಾಗ, ಸೀರಿಯಲ್ ಅಂದರೆ ನಿಮ್ಗೆ ಗೊತ್ತಲ್ವಾ, ತಿಂಗಳು ತಿಂಗಳು ಬರ್ತಾ ಇರುತ್ತೆ ಅಮೌಂಟ್.
ಹ್ಞೂ ಹೌದೌದು.
ಬಟ್ ಸಿನಿಮಾ ಆ ಥರ ಅಲ್ಲ, ಪೇಷನ್ಸ್, ಹಾರ್ಡ್ ವರ್ಕ್. ಸೊ ಆವಾಗಲೇ ನಾನು ಡಿಪ್ರೆಷನ್ಗೆ ಹೋಗಿ ಹೋಗಿದ್ದೀನಿ.
ಓಕೆ. ಸೊ ನೀವು ಹೇಳಿದ್ರಿ ತಿಂಗಳು ತಿಂಗಳು ಅಂದರೆ ಈಗ ಯಾವುದೋ ಒಂದು ಕೆಲಸ ಮಾಡಿದಾಗ ನಮಗೆ ತಿಂಗಳು ಸ್ಯಾಲ್ರಿ ಬರುತ್ತೆ ನಮ್ಮ ಕೆಲಸಗಳೆಲ್ಲ. ಬಟ್ ಸಿನಿಮಾ ಸೀರಿಯಲ್ ಅಂದಾಗ ನಮಗೆ ತಿಂಗಳು ಪೇಮೆಂಟ್ ಬರಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ, ಕಮಿಟ್ಮೆಂಟ್ ಇರುತ್ತೆ. ಅದೆಲ್ಲವನ್ನ ನೀವು ಹೇಗೆ ಮಾಡ್ತೀರಾ? ಈ ಮನಿ ಮ್ಯಾನೇಜ್ಮೆಂಟ್ನ ಹೇಗೆ ಮಾಡ್ತೀರಾ ಅಂತ?
I am very good in saving ಮತ್ತು ಇನ್ವೆಸ್ಟ್ಮೆಂಟ್. ಸೊ ನಾನು ಸೀರಿಯಲ್ ಮಾಡ್ತಾ ಇರುವಾಗ ಲೈಕ್ ನಾನು ನನ್ನ ಲೈಫ್ನ ಆ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಯಾವುದೇ ಒಂದು ಚಿಕ್ಕ ಅಮೌಂಟ್ ಇದ್ರೂ ನನಗೆ ತುಂಬ ಸುಮ್ಮನೆ ವೇಸ್ಟ್ ಮಾಡೋದು ಇಷ್ಟ ಇಲ್ಲ. ಸೊ ಸ್ಟಾಕ್ ಮಾರ್ಕೆಟಿಂಗ್, ಸೊ ಅದೆಲ್ಲ ಮುಂಚೆಯಿಂದನೂ ನಾನು ಮಾಡ್ತಾಯಿದ್ದೆ. ಅದರಿಂದ ಸೇವಿಂಗ್ is best. ಇವಾಗ ಒಂದು 10,000 ನಿಮ್ಗೆ ಸಿಗ್ತಾಯಿದ್ರು ಟ್ರೈ ಸೇವ್ ಅಟ್ಲೀಸ್ಟ್ 3,000. ಅದರಿಂದ ಆಗುತ್ತೆ ಎಲ್ಲನೂ, ಎವ್ರಿಥಿಂಗ್ is possible. 10,000 ಇರೋರು ಬದುಕ ಗೊತ್ತಿದೆ ಇಲ್ಲಿ ಬೆಂಗಳೂರಲ್ಲಿ, 3,000 ಇರೋರು ಬದುಕ್ತಾರೆ ಅಲ್ವಾ?
ಎಸ್, ಹೌದು.
ಸೇವಿಂಗ್ ಮ್ಯಾಟರ್ಸ್ ಅಷ್ಟೇ.
ಎಸ್, ಅಕ್ಷಿತಾ, ಯಾವ ಹೀರೋ ನಿಮಗೆ ಇಷ್ಟ? ನಾನು ಈ ಹೀರೋ ಜೊತೆ ಸಿನಿಮಾ ಮಾಡಬೇಕಪ್ಪ ಅನ್ನೋ ಒಂದು ಡ್ರೀಮ್ ಇದೆ.
ನನಗೆ ಯಶ್ ಸರ್ ಅಂದರೆ ತುಂಬ ಇಷ್ಟ. Because ಅವ್ರು ಇವಾಗ ಫೇಮಸ್ ಆಗಿದ್ದಾರೆ ಅಂತಲ್ಲ, ಅವ್ರದ್ದು ಸ್ಟ್ರಗ್ಲಿಂಗ್, ಅವರು ಹೆಂಗೆ ಬೆಳ್ಕೊಂಡು ಬಂದಿದ್ದಾರೆ, ಎಷ್ಟು ಕಷ್ಟಪಟ್ಟಿದ್ದಾರೆ ಒಂದು ಸಿನಿಮಾ ಮಾಡ್ತಾ. ಯಾಕೆ ಅವರೇ ತುಂಬ ಇಂಟರ್ವ್ಯೂಲಿ ಹೇಳಿದ್ದಾರೆ, ಲೈಕ್ ತುಂಬ ಕಡೆ ನಾನು ಹೋದಾಗ ಅವರು ಬೇಡ ಅಂದರು, ಅವ್ರನ್ನ ಕರ್ಸ್ಕೊಂಡಿದ್ದಾರೆ. ಅವರು ಯಾರು ಬೇಡ ಅಂದಿದ್ದಾರೆ ಅವ್ರು ಕರ್ಸ್ಕೊಂಡಿದ್ದಾರೆ. ಸೊ ಅದಕ್ಕೋಸ್ಕರ ನನಗೆ ಅವ್ರದ್ದು ವೇ ಆಫ್ ಸಕ್ಸಸ್ ಆಗಲಿ, ಕನ್ನಡ ಇಂಡಸ್ಟ್ರಿನ ಡಿಫ್ರೆಂಟ್ ಲೆವೆಲ್ ತೊಗೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಮಾಡವ್ರೆ ಅವರು. ಸೊ ನಂಗೆ ಅದು ಅವ್ರಂದರೆ ತುಂಬ ಇಷ್ಟ.
Role model.
Yeah, exactly.
Okay.
So ಅವ್ರ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ ತುಂಬಾ ಇಷ್ಟ. ಅವ್ರ ವಾಯ್ಸ್ ಕೇಳಿದ್ರೆ ನಂಗೆ ಗೂಸ್ ಬಂಪ್ಸ್ ಬರುತ್ತೆ, ಅಷ್ಟಿಷ್ಟ ನನಗೆ ಯಶ್ ಮತ್ತು ರಾಧಿಕಾ ಮ್ಯಾಮ್ ಅಂತಂದರೆ.
Heroine?
Radhika ma'am ಇಷ್ಟ.
ಓಕೆ. ಫೇವ್ರೇಟ್ ಕಾರ್, ಎಷ್ಟು ಕಾರ್ ಇದೆ ನಿಮ್ಮ ಹತ್ರ?
ಎರಡಿದೆ,
ಓಕೆ, ಯಾವ್ದು?
ಸಿಲಾರಿಯೋ ಹಾಗೆ ಇದು ಸ್ವಿಫ್ಟ್.
ಓಕೆ, ಒಬ್ಬರೇ ಸೋಲೋ ರೈಡ್ ಹೋಗ್ತೀರಾ?
I love solo drive.
ಯಾವ್ಯಾವ ಪ್ಲೇಸ್ಗೆ ಹೋಗಿದ್ರ?
ನಾನು ವಯನಾಡ್ಗೆ ಹೋಗಿದ್ದೀನಿ.
Okay.
And most of the time lonely ಆದಾಗ ನಮ್ಮ ಊರಿಗೆ ಹೋಗ್ಬಿಟ್ಟು ಬರ್ತೀನಿ.
ಬೇಜಾರಾದಾಗ ಹೋಗ್ಬಿಡೋದು.
ಒಬ್ಬಳೇ ಹೋಗಿ ಕಾರ್ ತೊಗೊಂಡು ಹೋಗ್ತೀನಿ. I think lonely like ಒಬ್ಬರೇ ಸೋಲೋ ಡ್ರೈವ್ ಮಾಡ್ತಾರಲ್ಲ, ಸೊ ಅದ್ರದ್ದು ಎಕ್ಸ್ಪೀರಿಯನ್ಸೇ ಒಂಥರ ಡಿಫ್ರೆಂಟ್.
okay.
ಮುಂಗಾರು ಮಳೆ ಸಾಂಗೆಲ್ಲ ಹಾಕ್ಕೊಂಡು,
ಓಕೆ. ಓ, <laughs> ಪ್ಯಾಥೋ ಸಾಂಗ್ ಹಾಕೊಂಡು.
ಅಂದರೆ not like breakup song ಆ ಥರ ಅಂತಲ್ಲ, ಆ ಮೂಡಿಗೆ ತಕ್ಕಂತೆ.
ಓಕೆ.